ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದು ಶಿರಾ ಕ್ಷೇತ್ರದ ಕೋಟೆ ಕುಂಬಾರಟ್ಟಿಯಲ್ಲಿರ್ತಕ್ಕಂಥ ಮಧು ಅವರು ತಯಾರು ಮಾಡ್ತಕ್ಕಂಥ ಗಣೇಶ್ ಹತ್ರ ನಾವು ಬಂದಿದ್ದೇವೆ. ಯಾಕೆಂದ್ರೆ ನಾಡಿದ್ದು ಏಳನೇ ತಾರೀಕು ಕರ್ನಾಟಕದಲ್ಲಿ ಅತಿ ಹೆಚ್ಚುವಾಗಿ ನಾವು ಗಣಪತಿ ಹಬ್ಬವನ್ನ ವಿಜೃಂಭಣೆಯಿಂದ, ಸಡಗರದಿಂದ, ಸಂತೋಷದಿಂದ ಆಚರಣೆ ಮಾಡ್ತೇವೆ. ಇದು ಒಂದ್ ಕಡೆ ನಮ್ಮ ಹಿಂದೂಗಳ ಸಂಪ್ರದಾಯದಂತೆ ಒಂದು ಯುಗಾದಿ ಹಬ್ಬ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೇವೆ. ಅದರಲ್ಲೂ ಹೆಚ್ಚಿನದಾಗಿ ಯುವಕರು ಗಣಪತಿಯನ್ನ ಕೊಂಡ್ಕೊಂಡು ಇಟ್ಕೊಂಡು ಮೂರ್ ದಿನಕ್ಕೆ ಐದು ದಿನಕ್ಕೆ ಬಿಡೋದು ಸಂಭ್ರಮಾಚರಣೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಇರ್ತದೆ. ಹಾಗಾಗಿ ಈ ಇಲ್ಲಿ ಶಿರಾ ತಾಲೂಕಿನ ಈ ಕೋಟೆಯಲ್ಲಿ ಅನೇಕ ಗಣಪತಿಗಳನ್ನ ಮಧು ಅವರು ತಯಾರು ಮಾಡಿದ್ದಾರೆ. ಇದರ ಬೆಲೆ ಎಷ್ಟು, ಅವ್ರಿಗೆ ಈ ಕಲೆ ಹೇಗೆ ಬಂತು ಗಣಪತಿ ತಯಾರಿಕೆ ಮಾಡೋದು, ಅಲ್ಲ ಪ್ರತಿಯೊಂದು ಅಂಶವನ್ನ ಈಗಿನ ಗಣಪತಿ ಬಗ್ಗೆ ಹಾಗೂ ಅವ್ರಲ್ಲಿರ್ತಕ್ಕಂಥ ಕಲೆ ಬಗ್ಗೆ ಹಾಗೂ ಅವರಿಗೆ ಹೆಚ್ಚಿನದಾಗಿ ಯುವಕರಿಗೆ ಬೇಕಾಗಿರ್ತಕ್ಕಂಥ ಗಣಪತಿ ಯಾವುದು ಸೂಕ್ತ ಅಂತಕ್ಕಂಥದ್ದು ಪ್ರತಿಯೊಂದು ಗಣಪತಿಯ ಬೆಲೆಯನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಇಲ್ಲಿನ ಮಾಲೀಕರಾಗಿರ್ತಕ್ಕಂಥ ಮಧು ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ನಾವು ಹೇಳ್ದಾಗೆ ನಮ್ಮ ಜೊತೆ ಮಧು ಅವರು ಗಣೇಶ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್, ಹೇಗ್ ಬಂತು ಈ ಗಣೇಶ ತಯಾರು ಮಾಡ್ತಕ್ಕಂಥ ಕಲೆ?
ನಮಸ್ತೆ ಸರ್. ಸುಮಾರು ಒಂದು ಹದಿನೈದು ವರ್ಷದಿಂದ ನಾವು ಕಲ್ತಿದ್ದು ಸರ್.
ಹಾ
ಹೀಗೆ ಎಲ್ಲ ಅಲ್ಲಿ ಇಲ್ಲಿ ನೋಡ್ಕೊಂಡು ಕಲಿತು ಇವಾಗ ತುಂಬ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ.
ಹಾ ಅಂದ್ರೆ ನಿಮ್ ಮೂಲತಃ ನಿಮ್ ತಂದೆಯವರು ಕೂಡ ತಯಾರು ಮಾಡ್ತಿದ್ರು ಮೊದ್ಲಿಂದ.
ಹಾಂ, ಹಾಗೇನಿಲ್ಲ ಸರ್, ಒಂದು ಹದಿನೈದು ವರ್ಷ ರೀಸೆಂಟ್ ಹದಿನೈದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ.
ಹಾ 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 ಹದಿನೈದು ವರ್ಷದಿಂದ ನೀವು ಗಣಪತಿಯನ್ನು ತಯಾರು ಮಾಡ್ತಾ ಬಂದಿದ್ದೀರಾ.
ಹ್ಞೂ, ಹೌದು. ಹ್ಞೂ,
ಆ, ವರ್ಷ ವರ್ಷ ಎಷ್ಟು ಗಣಪತಿಯನ್ನ ತಯಾರು ಮಾಡ್ತೀರಾ?
ಹಾಂ, ಹತ್ತು ಸಾವಿರ ಗಣೇಶ ಒಂದು ತಯಾರು ಮಾಡ್ತೀವಿ.
ವರ್ಷ ಒಂದು ಹತ್ತು ಸಾವಿರ ಗಣಪತಿ ತಯಾರು ಮಾಡ್ತೀರಾ.
ಹೌದು
ನೀವು ಯಾವ್ಯಾವ ಕಡೆ ಗಣೇಶನ್ನ ಕೊಡ್ತಾ ಹೋಗ್ತೀರಾ?
ಸರ್. ಇದು ಇಲ್ಲಿಂದ ಬೆಂಗಳೂರಿಂದ ಹಿಡಿದು ಸುಮಾರು ಹೊಸಪೇಟೆ ಕಡೆವರೆಗೂ ಹೋಗುತ್ತೆ ಸರ್, ಆಲ್ ಓವರ್.
ಹಾ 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 ಅಂದ್ರೆ ನಮ್ಮ ಇಲ್ಲಿ ಶಿರಾ ಯುವಕರಿಗೆ, ನಮ್ಮ ಗ್ರಾಮೀಣ ಯುವಕರು ಹಳ್ಳಿ ಕಡೆ ಯಥೇಚ್ಛವಾಗಿ ಇಡೋ ಕಾರಣ ನೀವು ಶಿರಾದ ಯಾವುದೋ ಒಂದು ಸ್ಥಳ ಸ್ಥಳದಲ್ಲಿ ಇಡ್ತೀರಾ, ಯಾವುದೋ ಒಂದು ಇಂಥ ಸ್ಥಳದಲ್ಲೇ ನಾವ್ ಇರ್ತೀವಿ ಅಂತ ಅನ್ನೋದಾದ್ರೆ ಯಾವ ಸ್ಥಳದಲ್ಲಿ ಇಡ್ತೀರಾ?
ಹ್ಞೂ ಹ್ಞೂ ನಾವು ಸ್ವಲ್ಪ ಜಾಸ್ತಿ ಇಡೋದಾದರೆ ಕ್ರೀಡಾಂಗಣದಲ್ಲಿ ಇಡ್ತೀವಿ.
ಹಾ, ಕ್ರೀಡಾಂಗಣದಲ್ಲಿ ಇಡ್ತೀರಾ.
ಅದು ಬಿಟ್ಟರೆ ನಾವು ನಿಮಗೆ ಯುವಕರಿಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಗಣೇಶ ಬೇಕು ಅಂತಂದರೆ ನಾವು ಮನೆಯಲ್ಲೇ ಎಲ್ಲ ಇಟ್ಕೊಂಡಿರ್ತೀವಿ.
ಹಾ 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 ಅಂದ್ರೆ ನೀವು ಈ ಗಣಪತಿ ಎಲ್ಲ ತಯಾರು ಮಾಡ್ತೀರಲ್ಲ, ಮಣ್ಣು ಅದನ್ನೆಲ್ಲ ಎಲ್ಲಿ ತತ್ತೀರಾ ಈ ಜೇಡಿ ಮಣ್ಣು?
ಹ್ಞೂ, ಎಲ್ಲ ಕೆರೆಗಳಲ್ಲಿ ಸರ್.
ಯಾಕೆಂದ್ರೆ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಪರಿಸರ ಸ್ನೇಹಿ ಗಣಪತಿಗಳು.
ಹೌದೌದು. ಹ್ಞೂ
ಹಾಗಾಗಿ ಅದಕ್ಕೆ ನಾವು ಬಹಳ ಮಹತ್ವವನ್ನು ಕೊಡ್ಬೇಕಾಗ್ತದೆ ಪರಿಸರ ಸ್ನೇಹಿ ಗಣಪತಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಈ ಪರಿಸರಕ್ಕೆ ಯಾವುದೇ ತರ ಹಾನಿ ಆಗದ ರೀತಿಯಲ್ಲಿ ನಾವು ಮಾಡ್ಬೇಕಾಗ್ತದೆ.
ಹೌದು
ನೀವು ಕೂಡ ಇಲ್ಲಿ ಬಂದ್ಮೇಲೆ ನಾವು ನೋಡಿದ್ಮೇಲೆ ನಮಗೂ ಬಹಳ ಖುಷಿ ಆಯ್ತು. ಪರಿಸರ ಸ್ನೇಹಿ ಗಣಪತಿಗಳನ್ನೇ ತಯಾರು ಮಾಡಿದೀರಾ ಜೇಡಿ ಮಣ್ಣಿಂದ.
ಹೌದೌದು.
ಎಲ್ಲಿಂದ ಮಣ್ಣು ತರಿಸ್ತೀರಾ?
ಕೆರೆಗಳಿಂದ ಸರ್, ಅಕ್ಕಪಕ್ಕದಿಂದ ಸುಮಾರು ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ತರಿಸ್ತೀವಿ.
ಕೆರೆ. ಹಾ, ಯಾವ ಸ್ಥಳದಿಂದ?
ಹಾಂ, ಗುಬ್ಬಿ ತಾಲೂಕಿಂದ ಕರ್ ಹೌದು.
ಗುಬ್ಬಿ ತಾಲೂಕಿಂದ ತರಿಸ್ತೀರಾ.
ಹ್ಞೂ ಹ್ಞೂ
ಹಾ ಹಾ ಮತ್ತೆ ಇದೆಲ್ಲ ಪೇಂಟಿಂಗ್ಸ್ ಎಲ್ಲ ನೀವೇ ಮಾಡ್ತೀರಾ ಸರ್?
ಎಲ್ಲ ನಾವು ಪ್ರತಿಯೊಂದು ನಾವೇ ಸರ್.
ಹಾ ಹಾ ಯಾರನ್ನಾದ್ರೂ ಹುಡುಗರ್ನ ಏನಾದ್ರು ಇಟ್ಕೊಂಡಿದ್ದೀರಾ?
ಹ್ಞೂ, ಏನಿಲ್ಲ ಸರ್, ಪ್ರತಿಯೊಂದು ನಾವೇ ಮಾಡ್ಕೋತೀವಿ.
ನೀವೇ ಓನರು, ನೀವೇ ಕ್ಲೀನರು, ನೀವೇ?
ಕ್ಲೀನರು ನೀವೇ ಎಲ್ಲ.
ಹಾ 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 ನೀವು ವರ್ಷ ಒಂದ್ ಐ ಹತ್ತು ಸಾವಿರ ಗಣಪತಿ ತಯಾರು ಮಾಡ್ತೀರಾ.
ಹೌದು. ಹ್ಞೂ, ಹೌದು.
ಇದಕ್ಕೆಲ್ಲ ಪೇಂಟಿಂಗ್ಸ್ ನೀವು ಮಾಡ್ತೀವಾ? ಇದು ವರ್ಷ ವರ್ಷ ಯಾವುದೇ ತರದ ಗಣಪತಿ ನಿಮ್ಗೆ ಉಳಿಯಲ್ವಾ? ಅಂದ್ರೆ ಸೇಲ್ ಆಗದ ರೀತಿಯಲ್ಲಿ
ಏನಿಲ್ಲ ಸರ್, ಉಳಿಯೋಲ್ಲ, ಎಲ್ಲ ಸೇಲ್ ಆಗುತ್ತೆ, ಎಲ್ಲ ಸೇಲ್ ಆಗುತ್ತೆ.
ಎಲ್ಲ ಸೇಲ್ ಆಗುತ್ತೆ. ಆ, ನೀವು ಇದೇನಾ ನಿಮ್ದು ಬಿಸ್ನೆಸ್? ಅಂದ್ರೆ ನಿಮ್ದು ಎಲ್ಲ ಇದೆ. ಗಣಪತಿ ಮಾಡೋದು ವರ್ಷ ವರ್ಷ
ವರ್ಷ ಒಂದು ಮಂತ್ ರೆಸ್ಟ್ ಅಂತ ಬಿಟ್ಟರೆ ಇನ್ನು ಒಂದು ಮಂತ್ ರೆಸ್ಟ್ ತೊಗೊಂಡು ಮತ್ತೆ ಸ್ಟಾರ್ಟು ಮತ್ತೆ ಸ್ಟಾರ್ಟ್ ಮಾಡ್ತೇವೆ.
ಮತ್ತೆ ಸ್ಟಾರ್ಟು. ಇವತ್ ಈ ನಾಳೆ ನಾಡಿದ್ದು ಗಣಪತಿ ಹಬ್ಬ ಬಂದಿದೆ.
ಹ್ಞೂ
ನೀವು ಒಂದು ವರ್ಷ ಆರು ತಿಂಗಳಿಂದನೂ ಪ್ರಿಪ್ರೇಷನ್ ಬೇಕಾಯ್ತಲ್ಲ?
ಹೌದು ಸರ್, ಸುಮಾರು ಒಂದು ಆರು ತಿಂಗಳು ಸರ್. ಸುಮಾರು ನಮ್ಗೆ ಹತ್ತು ತಿಂಗಳು ಲೆವೆನ್ ಮಂತ್ಸ್ ಪ್ರಿಪ್ರೇಷನ್ ಬೇಕೇ ಬೇಕು ನಮ್ಗೆ.
ಹಾ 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 ಒಟ್ಟಿಗೆ ನಿಮ್ಮ ಉದ್ಯೋಗವೇ ಗಣಪತಿ ತಯಾರು ಮಾಡೋದು.
ಹತ್ತು ತಿಂಗಳು ಹನ್ನೊಂದು ತಿಂಗಳು ಗಣೇಶ್ ಅಷ್ಟೇ.
ಏನಾದ್ರೂ ಖುಷಿಯನ್ನ ತಂದ್ಕೊಟ್ಟಿದ್ಯಾ ಈ ಗಣಪತಿ ತಯಾರು ಮಾಡೋದ್ರಿಂದ?
ತುಂಬ ತುಂಬ ತಂದು ಕೊಟ್ಟಿದ್ದೀವಿ ಸರ್,
ಹಾ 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 ನಿಮ್ಗೆ ಹಣ ಎಷ್ಟು ಬರುತ್ತೋ ಅಷ್ಟೇ ಖುಷಿ ತಂದ್ಕೊಟ್ಟಿದೆ.
ಖುಷಿ ತಂದು ಕೊಟ್ಟಿದ್ದೀವಿ.
ಹಾ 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 ಆ, ಈ ತರ ಗಣಪತಿ ಎಲ್ಲ ತಯಾರು ಮಾಡ್ತೀರಲ್ಲ, ನಿಮ್ಗೆ ಯಾವತ್ತಾದ್ರೂ ಇದು ಸಾಕಪ್ಪ, ಇಲ್ಲ ಇನ್ನೂ ತಯಾರು ಮಾಡಿಸ್ಬೇಕಪ್ಪ ಅಂತ ಏನಾದ್ರು ಅನ್ಸಿದ್ಯಾ?
ಹಣ ಮುಖ್ಯ ಸರ್, ಮೇನ್ ಖುಷಿ. ಹ್ಞೂ
ಬೇಡ ಇದು, ಯಾಕೆಂದ್ರೆ ಒಂದೊಂದ್ ಸಂದರ್ಭದಲ್ಲಿ ಹಣ ಬರ್ತದೆ, ಒಂದೊಂದ್ ಸಂದರ್ಭದಲ್ಲಿ ನಾವು ನಾವು ಅಂದ್ಕೊಂಡ ರೀತಿಯಲ್ಲಿ ಸೇಲ್ ಆಗಲ್ಲ.
ಇಲ್ಲ. ಹ್ಞೂ
ಅವಾಗ ಏನಾದ್ರು ನಿಮ್ಗೆ ಅನ್ಸಿದ್ಯಾ ಮನಸ್ಸಿಗೆ?
ಅದೇನೇ ಸರ್, ಇದೆಲ್ಲ ಕಾಮನ್ ಆಗ್ಬಿಟ್ಟಿದೆ ನಮಗೆ.
ಹಾ ಹಾ
ಎಲ್ಲ ಕಾಮನ್ ಆಗ್ಬಿಟ್ಟು ನಮ್ಗೆ ಇದರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕನ್ನೋ ಹೊರತು ಕಮ್ಮಿ ಅಂತೂ ಮಾಡಲ್ಲ.
ಹಾ ಹಾ ಅಲ್ಲ ಸರ್, ಸರ್ಕಾರ ಒಂದು ಆದೇಶ ಮಾಡಿದೆ, ಪರಿಸರ ಸ್ನೇಹಿ ಗಣಪತಿಗಳು ಇಡಬೇಕು ಅಂದ್ರೆ ಮಣ್ಣಿಂದ ಕೂಡಿರ್ಬೇಕು ಮತ್ತೆ ಪೇಪರ್ ಇಂದ ಕೂಡಿದ್ರು ಓಕೆ, ಬಟ್ ಪಿ ಒ ಪಿ ಇಡಂಗಿಲ್ಲ ಅಂತ.
ಹೌದು. ಹಾಂ ಹ್ಞೂ ಯಾವುದು
ನೀವೇನಾದ್ರೂ ಪಿ ಒ ಪಿ ಏನೋ ಮಿಶ್ರಣ ಮಾಡಿದೀರಾ?
ಇಲ್ಲ ಸರ್, ಪೇಪರ್ ಬಿಟ್ಟರೆ ಮಣ್ಣು ಬಿಟ್ಟರೆ ಬೇರೆ ಏನು ಯೂಸ್ ಮಾಡಲ್ಲ ನಾವು, ಮಾಡಿಲ್ಲ.
ಮಿಶ್ರಣ ಮಾಡಿಲ್ಲ. ಯಾಕೆಂದ್ರೆ ಬಂದಿರ್ತಕ್ಕಂಥವ್ರು ಪಿ ಒ ಪಿ ಇದ್ರೆ ನಮ್ಮ ಸ್ಟೇಷನ್ ಹಾಕ್ತಾರೆ, ಹಳ್ಳಿ ಕಡೆಗೆ ಭಯ ಒಂದಿರ್ತತೆ.
ಹ್ಞೂ ಹೌದು,
ಹಾಗಾಗಿ ನೀವು ಏನಾದ್ರೂ ಕೆಲವರು ಏ ಇಲ್ಲ ಪೇಪರು ಮಣ್ಣು ಅಂತ ಹೇಳ್ಬಿಟ್ಟು ಪಿ ಒ ಪಿ ಮಾಡಿದ್ರೆ ಅವ್ರಿಗೆ ಭಯ ಇರ್ತತೆ. ನೀವೇನ್ ಆತರ ಮಾಡಿಲ್ಲ?
ಆ ಥರ ಮಾಡಿಲ್ಲ ಸರ್.
ಹಾ ಹಾ ಒಟ್ಟಾರೆ ನೀವು ಪೇಪರು ಮತ್ತೆ ಮಣ್ಣಿನ ಒಟ್ಟಿಗೆ ಪರಿಸರ ಸ್ನೇಹಿ.
ಪೇಪರ್ ಬಿಟ್ಟು ಹ್ಞೂ ಅಷ್ಟೇ ಸರ್, ಎರಡು ಪರಿಸರ ಸ್ನೇಹಿ ಗಣೇಶ ಸರ್.
ಹಾ ಹಾ ಹೌದೌದು.
ಪೇಪರ್ ಕೂಡ ಪರಿಸರ ಸ್ನೇಹಿ ಗಣೇಶನೇ. ಹ್ಞೂ
ಮತ್ತೆ ಇದು ಪ್ರತಿಯೊಂದು ಬೆಲೆಯನ್ನ ಹೇಳೋದಾದ್ರೆ ಪ್ರತಿಯೊಂದು ಗಣೇಶದ ಬೆಲೆ ಹೇಳ್ಕೊ ಬರ್ತೀರಾ ನಮ್ಗ?
ಹ್ಞೂ ಬನ್ನಿ ಸರ್, ಒಂದು ಕಡೆಯಿಂದ ಹೇಳ್ಕೊಂಬರ್ತೀನಿ.
ಹ್ಮ್ ಇದ್ರ ಬೆಲೆ ಎಷ್ಟು ಸರ್?
ಇದರ ಬೆಲೆ ಬಂದು ಐವತ್ತು ಸಾವಿರ ಸರ್.
ಹಾ
ಇದು ವಿಶೇಷ ಏನಂದರೆ ಹನುಮಾನ್ ಶೈಲಲ್ಲಿ ನಿಂತಿದೆ.
ಹಾ
ಇದು ಸಿಂಹ ಮೇಲೆ ಸಿಂಹ ಸಿಂಹ ಜೊತೆ ಇದೆ, ಗದೆ ಇದೆ, ಹನುಮಾನ್ ಶೈಲಿ ಇದೆ.
ಹಾ ಹಾ
ವಿಶಿಷ್ಟ ಇದು ಹನುಮಾನ್ ಸರ್ ಇದು.
ಹಾ ಇದು ಆಂಜನೇಯ ಬೇರೆ ಇದೆ,
ಸರ್ ಇದು ಬಂದು ಇದು ಬಂದು ಸಿಕ್ಸ್ಟಿ ತೌಸಂಡ್ ಸರ್, ಇದು ಅರವತ್ತು ಸಾವಿರ.
ಅರವತ್ತು ಸಾವಿರ. ಹಾ ಹಾ
ಇದು ಆಂಜನೇಯ ಜೊತೆ ಕೂರಿಸ್ಕೊಂಡಿದ್ದಾರೆ, ಲೇಟೆಸ್ಟ್ ಮಾಡಲ್ ಸರ್.
ಹಾ ಯಾಕಂದ್ರೆ ನಮ್ಮ ಹಳ್ಳಿ ಕಡೆಯವರು ನಿಮ್ ನೀವು ಅರವತ್ತು ಸಾವಿರ ಹೇಳಿದ್ರೆ ಅವರು ಮಿನಿಮಮ್ ಒಂದು ಐವತ್ತು ಸಾವಿರಕ್ಕೆ ಬರ್ತಾರೆ ಅನ್ಕೊಳ್ಳಿ. ನೀವು ಕೊಡ್ತೀರಾ?
ಬರ್ತಾರೆ ಸರ್, ಕೊಡ್ತೀವಿ ಸರ್ ಖಂಡಿತ.
ಖಂಡಿತ ಕೊಡ್ತೀರಾ?
ಆದಷ್ಟು ನಾನು ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು, ನನಗೆ ಎಷ್ಟು ಓಕೆ ಆಗುತ್ತೋ ಕೊಡ್ತೀನಿ.
ಹಾ ಒಟ್ಟಾರೆ ನಿಮ್ಗೆ ಖುಷಿ ಎಷ್ಟು ತಂದು ಕೊಡ್ತದೋ ಹೆಚ್ಚು ಕಡಿಮೆ ನೀವು ಹಳ್ಳಿಗೆ ಜನಗಳಿಗೆ ಮಾಡ್ಕೊಡ್ತೀರಾ, ಐದ್ ಸಾವಿರ ಹತ್ತು ಸಾವಿರ ಹೆಚ್ಚು ಕಡಿಮೆ.
ಹೌದು ಸರ್ ಸರ್ ಅವರು ಅವ್ರು ಯಾವ ಥರ ಮಾತಾಡ್ತಾರೋ ನೋಡ್ಬಿಟ್ಟು, ಅವ್ರು ಕೇಳ್ಬಿಟ್ಟು, ಅವರು ಯಾವ ಥರ ಅಮೌಂಟ್ ಯಾವ ಥರ ತಂದಿದ್ದಾರೆ ನೋಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಕೊಡ್ತೀನಿ ಸರ್.
ಹಾ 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 ಈ ಗಣಪತಿ ವಿಶೇಷ ಅಂದ್ರೆ ಆಂಜನೇಯ ಇದೆ,
ಅದು ಆಂಜನೇಯ ಜೊತೆ ಕೂರಿಸ್ಕೊಂಡಿದೆ ಸರ್, ಲೇಟೆಸ್ಟ್ ಮಾಡಲ್ಲು.
ಲೇಟೆಸ್ಟ್ ಮಾಡಲ್ ಇದು.
ಹೌದು. ಹ್ಞೂ
ಹಾ ಹಾ ಇದು ಸರ್?
ಇದು ಬುಲ್ ಇದೆ ಸರ್, ಇದು ಬುಲ್ಲು.
ಹಾ ಹಾ
ಇದು ಇದು ಕೂಡ ಲೇಟೆಸ್ಟ್ ಮಾಡಲ್ ಸರ್.
ಹಾ ಹಾ
ಹ್ಞೂ ಇದು ಪ್ರೈಸ್ ಬಂದು ಸಿಕ್ಸ್ಟಿ ತೌಸಂಡ್ ಆಗುತ್ತೆ.
ಹಾ ಸರ್ ಇದು ವಿಶೇಷತೆ?
ಇದು ವಿಶೇಷತೆ ಬಂದು ಬುಲ್ ಸರ್, ಬುಲ್ ಮಾಡಲ್ಲು.
ಹಾ ಹಾ
ಇದು ಕೂಡ ಲೇಟೆಸ್ಟ್ ಮಾಡಲ್, ಬಾಂಬೆ ಸ್ಟೈಲಲ್ಲಿ ಇದೆ, ವಿತ್ ರಥ ಇದೆ.
ಹಾ ಹಾ ಇದ್ರ ಬೆಲೆ ಎಷ್ಟು?
ಇದರ ಬೆಲೆ ಬಂದು ಸಿಕ್ಸ್ಟಿ ತೌಸಂಡ್ ಸರ್, ಅರವತ್ತು ಸಾವಿರ.
ಅರವತ್ತು ಸಾವಿರ. ಹಾ ಹಾ ಎಷ್ಟಡಿ ಇದೆ ಮಿನಿಮಮ್?
ಇದು ಬರುತ್ತೆ ಟ್ವೆಲ್ ಫೀಟ್ ಬರುತ್ತೆ ಸರ್, ಹನ್ನೆರಡು ಅಡಿ ಬರುತ್ತೆ.
ಹನ್ನೆರಡು ಅಡಿ. ಹಾ ಹಾ
ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ನಾನು ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಮತ್ತೆ ಇದು?
ಇದು ಒಂದು ಐವತ್ತೈದು ಸಾವಿರ ಸರ್. ಇದು ಡ್ರ್ಯಾಗನ್ ಇದೆ, ಡ್ರ್ಯಾಗನ್ನು ಹಾಂ ಡ್ರ್ಯಾಗನ್ನು ವಿತ್ ಲೇಟೆಸ್ಟ್ ಮಾಡೆಲ್ ಇದೆ, ಡ್ರ್ಯಾಗನ್ ಮೇಲೆ ಕೂತಿರೋ ಥರ.
ಹಾಂ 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 ಓಕೆ. ಮತ್ತೆ ಇದು ಇದು ನಾರ್ಮಲ್ ಶೈಲಿ ಇದೆಲ್ಲ.
ಇದೆಲ್ಲ ನಾರ್ಮಲ್ ಶೈಲಿ ಸರ್, ನಾರ್ಮಲ್ ಶೈಲಿ ಬಾಂಬೆದು.
ಹಾಂ ಹಾಂ
ಇದು ಒಂದು ಟ್ವೆಂಟಿ ತೌಸಂಡ್ ಇಪ್ಪತ್ತು ಸಾವಿರ ಮಾಡ್ತೀನಿ ಸರ್.
ಇಪ್ಪತ್ತು ಸಾವಿರ. ಹ್ಞೂ ಹ್ಞೂ ನೀವು ಈ ಥರ ಪೇಪರ್ ಹಾಕಿದ್ದೀರ ಅಂದರೆ ಗಣಪತಿ ಬುಕ್ ಆಗಿದೆ ಅಂತ.
ಗಣಪತಿ ಬುಕ್ ಆಗಿದೆ, ಬುಕ್ ಆಗಿದೆ ಅಂತ.
ಹಾಂ ಹಾಂ ಇದ್ರ ಬೆಲೆ ಎಷ್ಟು ಕೊಟ್ಟಿರಿ ಸರ್?
ಹಾಂ, ಇದ್ರ ಬೆಲೆ ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ ಸರ್.
ಇಪ್ಪತ್ತು ಸಾವಿರ ಕೊಟ್ಟಿದ್ದೀರಾ.
ಹೌದು,
ಹಾಂ ಹಾಂ ಅದು ಯಾವ ನ್ಯೂ ಸ್ಟೈಲ್ ಏನಾದ್ರೂ?
ಅದೆಲ್ಲ ನ್ಯೂ ಸ್ಟೈಲ್ ಸರ್ ಅದು.
ಹಾಂ ಹಾಂ ಮತ್ತೆ ಈ ಗಣಪತಿ?
ಹ್ಞೂ, ಇದು ಟ್ವೆಂಟಿ ಫೈವ್ ತೌಸಂಡ್ ಹೇಳ್ತೀನಿ ಸರ್.
ಹಾಂ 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 ಹಾಂ
ಇದು ಎಲ್ಲ ನ್ಯೂ ಸ್ಟೈಲ್ ಇದೆ, ಬಾಂಬೆ ಸ್ಟೈಲು. ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹಾಂ ವರ್ಷ ವರ್ಷ ನಿಮಗೆ ಎಷ್ಟು ಆದಾಯ ಹುಡ್ತದೆ ಇದರಿಂದ?
ಹ್ಞೂ,
ಆದಾಯ ಇದೆಯಾ, ನಷ್ಟ ಇದೆಯಾ ಈ ಇದರಿಂದ?
ಅಷ್ಟೇನಿಲ್ಲ ಸರ್, ಅದೇ ಇದೆ, ಅದು ಅದೇ ಥರ ಖರ್ಚು ಕೂಡ ಜಾಸ್ತಿ ಇದೆ ಇದರಲ್ಲಿ.
ಆದಾಯ ಇದೆ, ಖರ್ಚಿದೆ. ಹಾಂ ಒಟ್ಟಿಗೆ ಒಂದು ಆರು ತಿಂಗಳಿಂದ ಗಣಪತಿ ಬರೋದಕ್ಕಿಂತ ಮುಂಚೆ ನಿಮ್ಗಿದೆ ಉದ್ಯೋಗ, ಇದನ್ನೇ ಮಾಡಬೇಕು, ಬೆಳಿಗ್ಗೆ ಆದ್ರೆ ಸಾಯಂಕಾಲ ಆದ್ರೆ ಇದೆ.
ಹೌದು ಸರ್, ಉದ್ಯೋಗ ಇದು ಇದೇ ಮಾಡಬೇಕು.
ಯಾವತ್ತಾದ್ರು ಬೇಜಾರು ಅನ್ಸಿದ್ಯಾ?
ಬೇಜಾರೇನು ಅನಿಸಿಲ್ಲ ಸರ್, ತುಂಬ ಖುಷಿ ಕೊಡುತ್ತೆ, ಬೇಜಾರೇನು ಅನ್ಸೋದೇನಿಲ್ಲ.
ಹಾಂ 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 ಓಕೆ.
ಹಾಂ, ಬೇಜಾರು ಅನ್ಸೋದೇನಂದ್ರೆ ಇದು ವರ್ಷಕ್ಕೆ ಒಂದ್ಸರಿ ಮಾತ್ರ ಬರೋ ದುಡ್ಡಿದು, ತಿಂಗಳ ಒಂದ್ಸರಿ.
ಹಾಂ ಹಾಂ ಇದು ಅಣ್ಣ ಗಣಪತಿ?
ಹಾಂ, ಇದು ಬಂದು ಇದು ತುಂಬ latest model sir, Bombay style with arch ಎಲ್ಲ ಸಿಗುತ್ತೆ ಇದು.
ಹಾಂ
ಇದು ಟ್ವೆಂಟಿ ಫೈವ್ ತೌಸಂಡ್ ಹೇಳ್ತೀನಿ ಸರ್.
ಇಪ್ಪತ್ತೈದು ಸಾವಿರ.
ಏನೇನು ನೆಗೋಷಿಯಬಲ್ ಆಗುತ್ತೆ ಮಾಡ್ಕೊಡ್ತೀನಿ.
ಇಷ್ಟೊತ್ತಿದ್ದಾಗ ನಿಮ್ಮ ಗಣಪತಿ ಬೆಲೆಯನ್ನ ಹೇಳಿದ್ರಿ, ನೀವು ಹೇಳಿದ್ರೆ ಎಲ್ಲವೂ ಕೂಡ ಪರಿಸರ ಸ್ನೇಹಿ ಗಣಪತಿಗಳೇ, ಯಾವುದೇ ತರಹದ ಪಿ ಒ ಪಿ ಮಿಶ್ರಣ ಇಲ್ಲ ಅಂತ.
ಹ್ಞೂ ಹ್ಞೂ ಇಷ್ಟ ಎಲ್ಲ.
ಆದ್ರೆ ಇವಾಗ ನೋಡ್ತಕ್ಕಂಥ ವೀಕ್ಷಕರಿಗೆ ನಿಮ್ಮ ಸ್ಥಳ ಎಲ್ಲಿ, ಗಣಪತಿಯನ್ನು ಕೊಂಡ್ಕೊಳ್ಬೇಕು, ನಿಮ್ ನಂಬರ್ ಏನೋ ಕೊಟ್ಟಿರ್ತೀವಿ, ಆದ್ರೆ ಸ್ಥಳ ಎಲ್ಲಿ ಮಾಡ್ತೀರಾ?
ಹ್ಞೂ, ಹೌದು ಸರ್. ನಿಮಗೆ ಗ್ರಾಹಕರಿಗೆ ಅತಿ ಹೆಚ್ಚು ದೊಡ್ಡ ದೊಡ್ಡ ಗಣೇಶ ಬೇಕಾಗಿದ್ರೆ ಕೋಟೆ ಕುಂಬಾರಟ್ಟಿ, ಶಿರಾ, ಶಿರಾ ತಾಲೂಕು ಕೋಟೆ ಕುಂಬಾರಟ್ಟಿ ಈ ಜಾಗದಾಗ ಬಂದರೆ ಯಾರು ಬೇಕಾದ್ರೂ ಅಡ್ರೆಸ್ ಹೇಳ್ತಾರೆ.
ಹಾ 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 ಹಾ
ಗಣೇಶ ಮಾಡೋ ಗೋಡನ್ ಎಲ್ಲಿದೆ ಅಂತ ಇವತ್ತು ಎಲ್ಲ ಕಡೆ ಹೇಳ್ತಾರೆ, ಅಲ್ಲಿ ಬಂದು ನೀವು ಕೊಂಡ್ಕೋಬೋದು.
ಹಾ ಹಾ ಮತ್ತೆ ಕ್ರೀಡಾಂಗಣದಲ್ಲಿ ಇಡ್ತೀರಂದ್ರ?
ಕ್ರೀಡಾಂಗಣ ಕೂಡ ಇರ್ತೀವಿ ಸರ್, ಅಲ್ಲೂ ಕೂಡ ಯಾರು ಬೇಕಾದ್ರೂ ಹೇಳಿದ್ರೆ ಹೇಳ್ತಾರೆ.
ಹಾ ಹಾ
ಇದು ಯಾವುದೇ ಕೇಳಿರೋ ಅಡ್ರೆಸ್ ಹೇಳ್ತಾರೆ, ಬಂದು ನೀವು ಯಾವ್ದು ಬೇಕಾ ಇದು ಮಾಡ್ಕೋಬೋದು.
ಹಾ ಓಕೆ. ವೀಕ್ಷಕರೇ, ಹೇಳಿದಾಗೆ ಇಲ್ಲಿನ ಮಾಲೀಕ ಇರತಕ್ಕಂಥ ಮಧುವರು ಪ್ರತಿಯೊಂದು ಗಣಪತಿಯ ಬೆಲೆಯನ್ನ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಶಿರಾ ತಾಲೂಕಿನ ಹಲವು ಹಳ್ಳಿಗಡೆಯಿಂದ ಯುವಕರು ಯಥೇಚ್ಛವಾಗಿ ಇಡ್ತಾರೆ ಗಣಪತಿಯನ್ನ. ಇಲ್ಲಿ ಬಹಳ ವಿಶಿಷ್ಟವಾಗಿ ಗಣಪತಿಗಳಿದ್ದಾವೆ, ಬಹಳ ನ್ಯೂ ಮಾಡೆಲ್ ಆಗಿದ್ದಾವೆ. ನಿಮ್ಗೆ ಯಾವುದು ಸೂಕ್ತ ಗಣಪತಿ ನಿಮ್ಗೆ ಬೆಲೆ ತಕ್ಕಂತೆ ಬಂದು ಕೊಟ್ಕೊಳ್ಳಿ. ಇವರ ಸ್ಥಳ ಬಂದ್ಬಿಟ್ಟು ಹ್ಮ್ ಕೋಟೆ ಕುಂಬಾರಟ್ಟಿ ಮತ್ತೆ ಕ್ರೀಡಾಂಗಣದಲ್ಲಿ ಕೂಡ ಇರ್ತಾರೆ. ಜೊತೆಗೆ ನಾವು ನಮ್ಮ ವಾಹಿನಿಯಲ್ಲಿ ಅವರ ನಂಬರ್ ಅನ್ನ ಮೆನ್ಷನ್ ಮಾಡಿರ್ತೀವಿ, ಬೇಕಾದ್ರೆ ಅವ್ರು ನಾವು ಕಾಂಟ್ಯಾಕ್ಟ್ ಮಾಡಿ. ಗಣಪತಿಯನ್ನ ಆರು ತಿಂಗಳು ವರ್ಷಗಟ್ಟಲೆ ಅವ್ರದ್ದು ಕೂಡ ಅದೇ ಉದ್ಯೋಗ ಆಗಿರೋ ಕಾರಣ ಅವ್ರಿಗೂ ಕೂಡ ಲಾಭದಾಯಕವಾಗಲಿ, ಜೊತೆ ಖುಷಿಯನ್ನು ತಂದ್ಕೊಡೋ ರೀತಿಯಲ್ಲಿ ಗಣಪತಿ ಹಬ್ಬ ಆಚರಿಸ್ಲಿ. ಎಲ್ಲರೂ ಕೂಡ ಗಣಪತಿ ಹಬ್ಬನ ವಿಜೃಂಭಣೆಯಿಂದ ನಾಡಿನಾದ್ಯಂತ ಶಿರಾ ತಾಲೂಕಿನಿಂದ ಆಚರಿಸಿ ಅಂತ ನಮ್ಮ ವಾಹಿನಿ ಮೂಲಕ ತಿಳಿಸ್ತಾರೆ. ಹಾಗೆ ನಮ್ಮ ವಾಹಿನಿಯನ್ನ ಸದಾ ವೀಕ್ಷಣೆ ಮಾಡಿ. ಎಲ್ರಿಗೂ ನಮಸ್ಕಾರ.